Hi hello friends, welcome back to my channel. ನಾನು ಈ ವಿಡಿಯೋನ ಮಂತ್ರಾಲಯದ ಕೊನೆ ವಿಡಿಯೋ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಇದು ನಾವು ನೈಟ್ ಹೋಗಿ ದರ್ಶನ ಮಾಡಿದಂಥ ವಿಡಿಯೋ. ತುಂಬಾ ಚೆನ್ನಾಗಿತ್ತು. ಮಂತ್ರಾಲಯಕ್ಕೆ ಯಾರೆಲ್ಲ ಹೋಗ್ತೀರಾ ಅವರು ನೈಟ್ ಒಂದು ಸರಿ ದರ್ಶನ ಮಾಡೋದು ಮಾತ್ರ ಮರಿಬೇಡಿ. ಏಕೆಂದರೆ ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೂ ತುಂಬಾ ಖುಷಿಯಾಯಿತು. ಗೋಡೆಗಳು ಎಲ್ಲದ್ರ ಮೇಲೆ ವಿಷ್ಣುವಿನ ದಶಾವತಾರನ ಹಾಗೆ ಚಿತ್ರಿಸಿದ್ದಾರೆ. ನೀವು ಅದನ್ನ ನೋಡ್ಬೋದು. ನೋಡಿ, ಇದು ವಾರಾಹ ಸ್ವಾಮಿ ರೂಪ. ನೋಡಿ, ತುಂಬಾ ಚೆನ್ನಾಗಿ ಅದು ಕೆತ್ತನೆಲ್ಲ ಮಾಡಿದ್ದಾರೆ. ಇದು ವಿಷ್ಣು ಅವತಾರದು. ನೋಡಿ, ಇದು ನರಸಿಂಹಸ್ವಾಮಿ ಅವತಾರ. ಹಿರಣ್ಯಕಶ್ಯಪ ಅವ್ರನ್ನೂ ಪ್ರಹ್ಲಾದ ಸ್ವಾಮಿಯವ್ರನ್ನೂ ಚಿತ್ರಿಸಿದ್ದಾರೆ. ಇದು ನೋಡಿ, ಹಿರಣ್ಯಕಶ್ಯಪ ಅವ್ರನ್ನ ಸಂಹಾರ ಮಾಡಿದಂಥ ದೃಶ್ಯ ಇದು. ಹಿಂಗೆ ದಶಾವತಾರನೂ ಗೋಡೆಗಳ ಮೇಲೆ ಚಿತ್ರಿಸಿದ್ದಾರೆ. ಒಂದೊಂದು ತುಂಬಾ ಚೆನ್ನಾಗಿತ್ತು. ಹಾಗೆ ಮಠದ ಆವರಣದಲ್ಲೆಲ್ಲ ಈ ಥರ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡಿಸಿದ್ರು. ಇವನು ನನ್ನ ಮಗ, ಅಂದರೆ ನನ್ನ ಮೈದನ ಮಗ. ಈ ನಮ್ಮ ಮನೆ ಮಕ್ಕಳೆಲ್ಲ ನೋಡಿ ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಾಯಿದ್ರು. ನಾನು ಹಂಗೆ ಒಂದೊಂದೇ ವಾಲಲ್ಲಿರೋಂಥದ್ದು ರಾಯರ್ದಾಗಲಿ ವಿಷ್ಣು ಅವತಾರಗಳನ್ನ ನೋಡ್ತಾಯಿದ್ದೆ. ನೋಡಿ, ಈ ಮಗುವಿನ ಚಿತ್ರ ಬಂದು ಶ್ರೀರಾಮ ಅವತಾರ. ನೋಡಿ, ಇದು ರಾಮರ ಜೀವನ ಚರಿತ್ರೆನ ಇಲ್ಲಿ ಬಿಂಬಿಸಿದ್ದಾರೆ. ಇಲ್ಲಿ ರಾಮ, ಲಕ್ಷ್ಮಣ, ಭರತ ಜೊತೆಗೆ ಆಂಜನೇಯ ಕೂಡ ಇದ್ದಾರೆ. ನೆಕ್ಸ್ಟು ನಾವು ನೋಡೋದಾದರೆ ಇದು ಕೃಷ್ಣನ ಅವತಾರ. ನೆಕ್ಸ್ಟು ಇದು ಕೃಷ್ಣಂದು ಬಾಲ್ಯದ ನೆನಪೆಲ್ಲ ತಂದ್ಕೊಡುತ್ತೆ. ಇದು ರಾಕ್ಷಸಿ ಸಂಹಾರ ಮಾಡಿರೋಂಥದ್ದು. ಅವರು ಬಾಲ್ಯದಲ್ಲಿ ಮಾಡಿರೋಂಥ ಚೇಷ್ಟೆಗಳ ಬಗ್ಗೆ ಎಲ್ಲ ಗೋಡೆ ಮೇಲೆ ಚಿತ್ರಿಸಿದ್ದಾರೆ. ನೋಡಿ, ಇದೆಲ್ಲ ಬೆಣ್ಣೆ ಕದಿಯ ಚಿತ್ರಗಳು. ತುಂಬಾ ಸೊಗಸಾಗಿತ್ತು. ನೋಡೋಕ್ಕಂತೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಇದು ಗೋವರ್ಧನಗಿರಿ ಬೆಟ್ಟ ಎತ್ತಿದ ಚಿತ್ರ.
ಇಲ್ಲಿ ಹಸು ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳೋದು ಅಂತಲೇ ಗೊತ್ತಾಗಲ್ಲ, ಅಷ್ಟು ಮುದ್ದು ಮುದ್ದಾಗಿರುತ್ತೆ. ಎಷ್ಟು ಕ್ಯೂಟ್ ಅಂದರೆ ತುಂಬಾ ಕ್ಯೂಟಾಗಿತ್ತು. ನನಗಂತೂ ಇವ್ರುಗಳ ಜೊತೆ ಹೋಗಿ ಜ ಅಲ್ಲೇ ಮನ್ಕೊಬಿಡೋಣ ಅಂತ ಅನಿಸಿತ್ತು. ಕಾಲು ಮೇಲೇನೋ ತೊಡೆ ಮೇಲೇನೋ ತಲೆ ಹಾಕ್ಕೊಂಡು ಮನ್ಕೊಬಿಡೋಣ ಅಂತಲೇ ಅನಿಸಿತ್ತು. ಅಷ್ಟು ಚೆನ್ನಾಗಿತ್ತು. ಆಮೇಲೆ ಎಷ್ಟೇ ಜ ಎಷ್ಟು ಜನ ಇರ್ತಾರೆ, ಬಟ್ ಯಾರಿಗೂ ಏನೂ ಮಾಡಲ್ಲ. ತುಂಬ ಸಾಧು ಅಂದರೆ ತುಂಬ ಸಾಧು. ಇದು ಮರಿ ಅಂತೂ ನೋಡಿದ್ರಿ ಏನು ಅಂತ ಹೇಳೋದು ಇದ್ರ ಬಗ್ಗೆ ನಾನು. ನನಗಂತೂ ಸಖತ್ತಂದ್ರೆ ತುಂಬಾ ಖುಷಿಯಾಗ್ಬಿಡ್ತು ಈ ಮರಿನ ನೋಡಿ. ಹಾಗೆ ಬರೋ ಟೈಮಲ್ಲಿ ಇದೊಂದು ಮಗುದು ತೊಡೆ ಮೇಲೆ ಮನ್ಕೊಂಡಿತ್ತು, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಂಗೆ ಈ ಮರಿ ಅಂತೂ ತುಂಬಾ ಇಷ್ಟ ಆಗ್ಬಿಟ್ಟಿತ್ತು. ಹಾಗೆ ಮಠನ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ನೈಟು. ನೀವು ನೈಟೆಲ್ಲ ಹೋಗಿ ಒಂದು ಸರಿ ದರ್ಶನ ಮಾಡಿ, ಬೆಳಗ್ಗೆ ಈ ಥರ ಎಲ್ಲ ಸಿಗಲ್ಲ ನೋಡೋಕ್ಕೆ. ನೈಟಲ್ಲಿ ತುಂಬಾ ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಕೊನೆ ವಿಡಿಯೋ ಆಗಿರುತ್ತೆ, ಅಂದರೆ ಮಂತ್ರಾಲಯದು. ಮತ್ತು ಹಾಗೆ ಮುಂದಕ್ಕೆ ಹೋಗಿ ಒಳಗೋದ್ವಿ. ಅಲ್ಲಿ ರಥೋತ್ಸವ ಮಾಡ್ತಿದ್ರು. ಅಂದರೆ ನಾವು ಹೋಗಿದ್ದ ದಿನ ಅಮಾವಾಸ್ಯೆ ಇತ್ತಲ್ವ, ಸೊ ಹಂಗಾಗಿ ರಥೋತ್ಸವ ಇತ್ತು. ನಾವು ಅದನ್ನೂ ಕಣ್ ತುಂಬಿಕೊಂಡೆ ನಾನು. ನನಗೆ ಈ ಥರದ್ದೆಲ್ಲ ಸಿಗುತ್ತೆ, ಈ ಥರದ್ದೆಲ್ಲ ನೋಡ್ಬೋದು ಅಂತ ನನಗೆ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಒಂದೊಂದು ಒಂದೊಂದು ಥರ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ತುಂಬ ಅಂದರೆ ತುಂಬಾ ನನಗೆ ಇಷ್ಟ ಆಯಿತು. ಹಾಗೆ ಕಳಶ ಎಲ್ಲ ನೋಡಿದ್ವಿ, ಅಂದರೆ ಮಾರ್ನಿಂಗೇ ನೋಡಿದ್ವಿ. ನಾನು ಮಾರ್ನಿಂಗ್ ತೆಗೆದಿರೋ ಫೋಟೋನೇ ಹಾಕಿದ್ದೀನಿ ನೋಡಿಲ್ಲ, ವೀಡಿಯೋ ಕೊನೆ ಕೊನೇಲಿದೆ. ಇಲ್ಲಿ ಒಂದು ಬೇಸರ ಸಂಗತಿ ಅಂತ ಹೇಳಿದ್ರೆ, ರಾಯರ ಫೋಟೋನ ಹಿಡ್ಕೊಂಡು ತಗೊಳ್ಳಿ ತಗೊಳ್ಳಿ ಬೇಕಾ ಬೇಕಾ ಅಂತ ಕೇಳ್ತಾರೆ. ಅದೊಂದು ಸ್ವಲ್ಪ ನನಗೆ ಮನ್ಸಿಗೆ ನೋವಾಯಿತು. ಯಾಕೆ ಅಂತ ಹೇಳಿದ್ರೆ ಅವ್ರದ್ದವ್ರದ್ದು ಹೊಟ್ಟೆಪಾಡು ಇರುತ್ತೆ, ನನಗೆ ಯಾಕೆ ನೋವಾಯಿತು ಅಂತ ಹೇಳಿದ್ರೆ ಬೇಡ ಅಂತ ಹೇಳೋಕ್ಕೆ ನೋವಾಯಿತು. ಪ್ರತಿಯೊಬ್ಬರು ಬರೋರು ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು ಫೋಟೋನ. ನಾವು ಬೇಡ ಅಂತ ಹೇಳೋದು ನಮ್ಗೆ ಮುಜುಗರ ಆಗೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.